ಸ್ತ್ರೀ ಶಕ್ತಿ ಧೈರ್ಯ ಕೊಟ್ಟರೆ ಇವರು ಹೆಗ್ಡೆ ಅವ್ರ ಸಂಸ್ಥೆ ನಮ್ಗೊಂದು ಬದುಕಿನ ಗ- ದಾರಿ ಕಟ್ಟಿಕೊಟ್ರು ಸರ್. ಈ ಸಹಜ ಸಮೃದ್ಧ ಏನಂತ ನಮ್ಮ ಪ- ನಮ್ಮ ಬದುಕನ್ನ ಪ್ರಚಾರ ಮಾಡುತ್ತೆ ಸರ್. ಅದು ಆಗ್ಬೋದು ಸರ್. ನಾವು ಟೈಲರಿಂಗಲ್ಲೇನ ನಾನು ತಿಂಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ದುಡಿತೀನಿ ಸರ್ ನಾನು.
ಹ್ಮ್ ಇನ್ನು ಬ್ಯೂಟಿ ಪಾರ್ಲರ್
ಜೊತೆಗೆ ಪಾರ್ಲರಿಂದ ಒಂದು ಆಗ್ತದೆ ಸರ್. ಅದು ಹಬ್ಬ ಹರಿದಿನ ಮದುವೆ ಸೀಸನ್ ಒಳಗೆ ಜಾಸ್ತಿ ಆಗ್ತದೆ ಸರ್.
ಹ್ಮ್
ಇಲ್ಲಿಲ್ಲ ಅಂದ್ರೆ ಆಗ್ತದೆ ಸರ್, ಒಂದು ಐದರಿಂದ ಆರು ಸಾವಿರ ಸಿಗ್ತದೆ ಸರ್.
ಹ್ಮ್ ಅಂದ್ರೆ ನೀವು ಇಲ್ಲೇ ಇದ್ ಆರಾಮಾಗಿ ನೀವು ಇಲ್ಲಿ ಕುತ್ಕೊಂಡು ಹಳ್ಳಿಯಲ್ಲೇನೆ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳ ಆರಾಮಾಗಿ ದುಡಿತಾ ಇದ್ದೀರಿ.
ಒಟ್ಟಾರೆ ಒಂದು ಇಪ್ಪತ್ತು ಸಾವಿರ ತೊಗೋಬೋದು ಸರ್ ನಾವು. ಹಾಂ ಸರ್, ತೆಗಿ ದುಡಿತೀವಿ ಸರ್.
ಅದು ಎಲ್ಲ ಕೆಲಸ ಮಾಡ್ಕೊಂಡು.
ಹಾಂ ಸರ್, ಮಾಡ್ಕೊಂಡು ಜಾಸ್ತಿ ಆಗ್ಬೋದು ಸರ್.
ಇನ್ನು ಫುಲ್ ಇದಕ್ಕೆ ಟೈಮ್ ಕೊಟ್ಟರೆ ಇನ್ನೂ ಜಾಸ್ತಿ ದುಡಿತೀರಿ.
ನಮ್ಮ ಹೆಣ್ಮಕ್ಳಲ್ಲಿ ಪ ಮೊದಲೆಲ್ಲ ಹತ್ತು ರೂಪಾಯಿ ಅಂತಂದ್ರೆ ಗಂಡು ಮಕ್ಕಳನ್ನ ಕೈ ಚಾಚ್ಬೇಕಿತ್ತು ಸರ್ ಅದು ಮನೆಯಲ್ಲೆಲ್ಲ.
ಹ್ಮ್
ಇವಾಗೆಲ್ಲ ಅವರೇ ಲಕ್ಷ, ಈಗ ಅವ್ರ ಮನ್ಯಾಗಿರೋ ಗಂಡು ಮಕ್ಳು ಹೇಳ್ತಾರೆ ಸರ್, ಹೋಗಿ ನೀನು ಸಂಘದಾಗ ಒಂದು ಲಕ್ಷ ತಗಸ್ಕೊಂಬಾ, ಸಾಲ ಭರಿಸಿ ಬಾ ಅಂತ ಹೇಳುವಂಥ ಬದಲಾವಣೆ ಆಗಿದೆ ಸರ್ ನಮ್ಮ ಇದರಲ್ಲಿ ಮಾತ್ರ.
ಕಾಲ ಬಂದಿದೆ, ಅದಕ್ಕೆ ನೀವು ಕಾರಣ ಆಗಿದ್ದೀರಿ.
ಹಾಂ,
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಮೇಡಮ್ ಅವರೇ, ಈಗ ಇಲ್ಲಿಗೆ ಬಂದಿದ್ದೀವಿ ನಾವು.
ಈಗ ನಮ್ಮ ಮನೆಗೆ ಬಂದೀವಿ ಸರ್ ನಾವು.
ಓ, ಇದು ನಿಮ್ಮ ಮನೆ?
ಹಾಂ ಸರ್, ನಮ್ಮ ಮನೆ ಸರ, ಬನ್ನಿ ಸರ.
ಓಕೆ ಓಕೆ, ವಿಶಾಲವಾಗಿ ಜಾಗದಲ್ಲಿ ಕಟ್ಟಿದ್ದೀರಿ ಮನೆನಾ?
ಹಾಂ ಸರ, ಚಿಕ್ಕ ಮನೆ ಸರ,
ಹಾ, ಇಲ್ಲಿ ಸ್ವಾಗತಕ್ಕೆ ಇವರೇ ನಿಂತಿದ್ದಾರೆ.
ಸಂಘದವ್ರು ಅದಾರ ಸರ,
ಚೆನ್ನಮ್ಮವರ ಇಂದ ಸ್ವಾಗತ.
ನಿಂತಿದ್ದಾರೆ ಸರ. ಚಿಕ್ಕ ಮನೆ ಸರ ನಮ್ದು.
ಓಕೆ, ಹಾ ಹಾ,
ಮಗ ಸರ ಅವನ.
ಚಿಕ್ಕ ಮನೆ ಚಿಕ್ಕ ಸಂಸಾರ, ಸೊಕ್ಕ ಸಂಸಾರ.
ಹಾಂ,
ಹಾ, ಮಗ ಬರ್ರಿ ಸರ, ಬರ್ರಿ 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 ಬರ್ರಿ.
ಮಗ ಸರ. ಹಾಂ ಸರ್,
ನಮಸ್ತೆ. ಏನು ಪಾಳು? ಹಾ, ಏನ್ ನಿಮ್ಮ ಹೆಸರು?
ಧನರಾಜ್ ಅಂತ.
ಧನರಾಜ್ ಅವರು. ಏನ್ ಮಾಡ್ತೀರಿ ಸರ್ ನೀವು?
ಏನು ಸರ್, ವರ್ಕ್ ಅಷ್ಟು ವರ್ಕ್ ಮಾಡ್ತಿದ್ದೆ ಬೆಂಗಳೂರಲ್ಲಿ.
ಹಾ, ಬೆಂಗಳೂರೊಳಗ?
ಹ್ಞೂ, water filter service, water filter service Kent, ಅದರಲ್ಲಿ ಮಾಡ್ತೀನಿ.
ಹಾ ಹಾ, okay. ಹಾ ಹಾ, ಈಗ
ಇವಾಗಿಲ್ಲ, ಇವಾಗಿಲ್ಲ ಊರಲ್ಲಿ.
ಈಗ ನೋಡಿ, ಅಮ್ಮ ಇಲ್ಲೇ ಬಂದಿದ್ದಾರೆ.
ಇಲ್ಲಿ ಊರಿಗೆ ಬಂದಿವಿ ಸರ, ಇಲ್ಲೇ ಬಂದಿದ್ದಾರೆ ಸರ.
ಅಮ್ಮ ಹಳ್ಳಿಯಲ್ಲೇ ಹಿಂಗ್ ದೊಡ್ಡ ಸಾಧನೆ ಮಾಡೋದಕ್ಕೆ ಒಂದು ಸೈನ್ಯ ಕಟ್ಟಿ ಹೋರಾಡ್ತಾ ಇದ್ದಾರೆ. ನೀವು ಅಲ್ಲಿಗೆ ಹೋಗಿದ್ರಿ, ಹೇಗೆ ಏನ್ ಅನ್ಸುತ್ತೆ ಎರಡು ಡಿಫ್ರೆನ್ಸು?
ಡಿಫ್ರೆಂಟ್ ಏನಿಲ್ಲ ಸರ್, ಅವರು ಅವ್ರ ಶ್ರಮ ಅವ್ರು ಮಾಡ್ತಿದಾರೆ ಅಷ್ಟೇ.
ಹಾ
ಅವ್ರು ಅವ್ರ ದುಡಿಮೆ ಅವ್ರದ್ದು, ನಮ್ಮ ದುಡಿಮೆ ನಮಗೆ ಅಷ್ಟೇ.
ಹಾ ಹಾ ಹಾ, ನೀವು ಇಲ್ಲಿ ಇದ್ಕೊಂಡು ಏನಾದ್ರು ಸಾಧನೆ ಮಾಡ್ಬೇಕು ಅಂತ ಅನಿಸ್ತಾ ಇದೆಯಾ? ಈ ಕತೆಗಳೆಲ್ಲ ಕೇಳಿದಾಗ ಹೆಣ್ಮಕ್ಳು ಬೇಕಾದಷ್ಟು ಏನೇನೋ ಸಾಧನೆಗಳು ಮಾಡಿದ್ದಾರೆ,
ಹ್ಞೂ, ಮಾಡ್ಬೋದು ಸರ್.
ಮಾಡಬೇಕು ಮಾಡಬಹುದು ಅಂತ ಅನಿಸ್ತಾ ಇದೆಯಾ?
ಹ್ಞೂ, ಮಾಡ್ಬೋದು. ಹ್ಞೂ ಹ್ಞೂ
ಈಗ ಅಲ್ಲಿ ಏನ್ ಅನಿಸ್ತು ಮತ್ತೆ ಇಷ್ಟು ವರ್ಷ ಕೆಲಸ ಮಾಡಿದ್ರಲ್ಲ?
ಅಲ್ಲಿ ಏನಿಲ್ಲ ಸರ್, ಊರೇ ಬೆಸ್ಟ್ ಅನ್ಸುತ್ತೆ ಅಷ್ಟೇ ಅಲ್ಲಿದ್ದು.
ಓ, ಅದು ಗೊತ್ತಾಗಿದೆ ಈಗ ನಿಮ್ಗೆ, ನಮ್ಮೂರೇ ನಮಗೆ ಮೇಲೆ.
ಹಾಂ ಸರ್, ನಮ್ಮ ಹಾಂ ಸರ, ನಮ್ಮೂರ ನಮಗೆ ಮೇಲೆ ಸರ.
ಏನ್ ಮೇಡಮ್?
ಸುಮ್ಮನೆ ಸರ್, ಅಂದ್ರೆ ನಾವು ಹೊರಗೆ ಕಳ್ಸೋದಂದ್ರೆ ಸರ ಸ್ವಲ್ಪ ಹೊರಗಿನ ಪ್ರಪಂಚ ಜ್ಞಾನ ಬರಲಿ ಅಂತೇಳಿ ಹೊರಗೆ ಹಾಕಿದ್ ಸರ್ ಅಷ್ಟೇ.
ಹಾ,
ಇವಾಗ ಇಲ್ಲೇ ಇದ್ದಾರೆ ಸರ್, ಸಹಜ ಜೊತೆ ಸ್ವಲ್ಪ ಕೆಲಸ ಮಾಡ್ಕೊಂತ ನಮಗೂ ಹೆಲ್ಪ್ ಮಾಡ್ಕೊಂತ ಅದಾರ ಸರ.
ಓಕೆ.
ನಾವು ವರ್ಷ ಎರಡು ಎಕರೆ ಹೊಲ ಜಮೀನು ಮಾಡ್ತಿರ್ತೀವಿ ಸರ ನಾವು ಕೃಷಿನ, ಅದಕ್ಕೆ ಕೈ ಜೋಡ್ಸಾತನ್ ಸರ್ ಈಗ ಸದ್ಯಕ್ಕೆ.
ಹಾ ಹ್ಮ್, ನಿಮ್ದು ಮೂಲ ಸ್ವಂತ ಐತೇನು?
ಇಲ್ಲ ಸರ್, ಸ್ವಂತ ಜಮೀನು ಏನಿಲ್ಲ ಸರ್ ನಮ್ದು.
ಹಾ ಹಾ,
ನಮ್ದೆಲ್ಲ ದುಡಿಮೆ ಮೇಲೆ ನಮ್ಮ ಜೀವನ ಸರ್ ಈಗ ಹಂಗೆ.
ಓಕೆ.
ಹಾಂ ಹಾಂ ಸರ್, ಹಾಂ ಸರ, ಹಾಂ ಹಾಂ ಸರ, ಹೊಲ ಮಾಡ್ತೀವಿ ಸರ್.
ಹಾ ಹಾ, ನೀವೇ ಇದನ್ ಮಾಡಿ ಮಾಡ್ತಿರ್ತಕ್ಕಂಥದ್ದು ಮತ್ತು ಹೊಲನೂ ಮಾಡ್ಬೇಕಂತಿದೆ. ಹಾ
ವರ್ಷ ಎರಡು ವರ್ಷ ಲವಣಿ ಅಂತ ಮಾಡ್ತೀವಿ ಸರ್. ಒಂದು ವರ್ಷ ಊಟ ಮಾಡಿಬಿಡು ಅಂತದನ್ನು ಮಾಡ್ತೀವಿ ಸರ್ ನಾವು.
ಹಾ ಹಾ, ಟೈಲರಿಂಗ್ ಯಾವಾಗ ಮಾಡ್ತೀರಿ, ಬ್ಯೂಟಿ ಪಾರ್ಲರ್ ಯಾವಾಗ ಮಾಡ್ತೀರಿ, ಸಂಘ ಯಾವಾಗ ನಡೆಸ್ತೀರಿ, ಹೊಲಕ್ಕೆ ಯಾವಾಗ ಹೋಗ್ತೀರಿ?
ಸಂಘ ಮಾಡ್ತೇವೆ ಸರ್.
ಆ
ಅದೇ ಟೈಮ್ ಟೇಬಲ್ ಥರ ಹಾಕೊಂಡಿರ್ತೀನಿ ಸರ್.
ಹಾ
ಬೆಳಗ್ಗೆ ಎದ್ದು ಮನೆ ಕೆಲಸ ಮುಗಿಸ್ಕೊಂಡು ಅಲ್ಲೇ ನಾಲ್ ಮೂರು ಗಂಟೆವರೆಗೂ ಸಂಘದಲ್ಲಿ ಅದು ಮಿಲ್ಲಿನಂದು ಕೆಲಸ ನಡೆಸ್ತೀವಿ ಸರ್. ಅಲ್ಲಿಂದ ಸಂಜೆ ಏಳು ಗಂಟೆ ಮಟ ಇದೆ. ಅದು ಜಮೀನಿಂದ ಏನು ಸರ ಹದಬರ್ತಿ ಕೆಲಸ ಇರ್ತವೆ ಸರ್. ಜಮೀನಲ್ಲಿ ಆಳಚ್ಚಿ ಮಾಡಿಸ್ತಿರ್ತೀವಿ ಸರ್, ನಾವು ಹೋಗ್ತಿರ್ತೀವಿ.
ಹ್ಮ್
ಅದು ಕಂಟಿನ್ಯೂಸ್ ಅಂತೂ ಇರಲ್ಲ ಸರ್ ಅದು ಹೊಲದಂದು. ಹಂಗಾಗಿ ಅದನ್ನ ನಡೆಸ್ಕೊಂಡು ಹೋಗ್ತೀವಿ ಸರ್. ಅಂತ ಬನ್ನಿ ಸರ್, ಇದು ಮನೆ ಸರ್ ನಾವು.
ಇದು ಮನೆ. ಹಾ
ಹಾಂ ಸರ್, ಬನ್ನಿ.
ಓಕೆ, ಇದು ಮನೆ.
ಹಾಂ ಸರ್, ಚಿಕ್ಕ ಮನೆ ಸರ್.
ಹಾ, ಚಿಕ್ಕ ಮನೆ, ದೊಡ್ಡ ಪ್ರತಿಭೆ ಇದೆ ಈ ಮನೆಯಲ್ಲಿ.
ಹಂಗೇನಿಲ್ಲ ಸರ್, ಶ್ರಮ ಶ್ರಮಕ್ಕೆ ನಮ್ಗೆ ಈ ಮನೆ ನಿರ್ಮಾಣ ಆಗಕ್ಕೂ ಸಂಘನೇ ಕಾರಣ ಸರ. ನಾನು ಎಲ್ಲಿ ಇದು ಮಾಡಕ್ಕೆ ಹೋಗ್ಲಿಲ್ಲ ಸರ್.
ಹಾ
ಎಲ್ಲಿ ನಾವು ಜನತಾ ಪ್ಲಾಟ್ ಆಗಲಿ ಅಥವಾ ಇದೇ ಆಗಲಿ ಗೌರ್ಮೆಂಟಿಂದ ಯಾವುದೇ ಸೌಲಭ್ಯ ತೊಗೊಳಲಿಲ್ಲ ಸರ.
ಹ್ಮ್
ಸಂಘದಲ್ಲಿ ಸಾಲ ತೊಗೊಂಡ್ವಿ ಸರ, ಸಣ್ಣದಾಗಿ ಒಂದು ಮನೆ ಕಟ್ಕೊಂಡು ಸರ್.
ಹ್ಮ್
ಹೊರಗಡೆ ಎಲ್ಲೇ ದುಡಿದು ಬಂದರೂ ನಮ್ಮ ಮನೇಲಿ ಬಂದು ನೆಮ್ಮದಿಯಿಂದ ಜೀವನ ಮಾಡ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ, ಅದ ಬಾಡಿಗೆ ಕಟ್ಟಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಮನೆ ಮಾಡ್ಕೊಂಡ್ವಿ ಸರ್.
ಹ್ಮ್ ಹ್ಮ್ ಇದು ದೊಡ್ಡ ಜಾಗ ದೊಡ್ಡದಿದ್ದಂಗಿದೆ.
ಇದಕ್ಕೆ ಹಾಂ ಜಾಗ ದೊಡ್ಡದಿದೆ ಸರ.
ಹ್ಮ್ ಹ್ಮ್
ಕಟ್ಕೊಂಡಿರೋದು ನಮ್ಗೆ ಸಾಮರ್ಥ್ಯಕ್ಕೆ ತಕ್ಕಷ್ಟು ನಾವು ಕಟ್ಕೊಂಡೇವೆ ಸರ್ ಸದ್ಯಕ್ಕೆ ಈಗ.
ಹ್ಮ್ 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 ಓಕೆ, ಅಲ್ಲೇ ದುಡಿದು ಸಂಘದಿಂದ ಸಾಲ ತಗೊಂಡು.
ಹ್ಞೂ ಹಾಂ ಸರ್, ಸಂಘದಿಂದನೇ ಸಾಲ ತೊಗೊಂಡು ನಾವು ಮಾಡಿರೋವಂಥದ್ದು ಸರ್.
ಓಕೆ, ಹಾ ಹಾ ಹಾ
ಯಾವುದೇ ರೀತಿ ಸೌಲಭ್ಯಗಳನ್ನು ತೊಗೊಂಡಿಲ್ಲ ಸರ್ ನಾನು.
ತಗೊಂಡಿಲ್ಲ.
ಹಾಂ ಸರ್.
ಗ್ರೇಟ್, ಭಾಳ ಒಳ್ಳೆ ಕೆಲಸ ಮಾಡಿದ್ರಿ ಮನೆ ಕಟ್ಟಿ.
ಹಾಂ ಸರ್.
ಮನೆ ಯಾವಾಗಲೂ ಒಂದು ನೆಮ್ಮದಿ ಅಲ್ವೇನ್ರೆ?
ಹಾಂ ಸರ್, ಹಾಂ ಸರ್.
ಮನೆ ಆಮೇಲೆ ಬೇಕಾದ್ರೆ ಗಂಜಿ ಉಂಡು ಮಲಗಿಬಿಡೋಣ ಅಂತಾರೆ.
ಹೌದು ಸರ್, ಅದು ನೆಮ್ಮದಿ ನೆಮ್ಮದಿ ಇದೆ ಸರ್.
ಓಕೆ, ಮಸ್ತ್ ಆಯ್ತು.
ಹ್ಞೂ ಕೂತ್ಕೊಳ್ರಿ ಸರ್.
ಈಗ ನಿಮ್ಮ ಆಫೀಸ್, ನಿಮ್ಮ ಬ್ಯೂಟಿ ಪಾರ್ಲರು, ಟೈಲರಿಂಗ್ ಎಲ್ಲ ಎಲ್ಲಿ?
ಹಾಂ, ಅಲ್ಲೇ ಇದೆ ಸರ್ ಎಲ್ಲ. ಹಾಂ ಸರ್, ಅಲ್ಲಿ ಒಂದು ರೂಮ್ ಬಾಡಿಗೆ ತೊಗೊಂಡಿದ್ದೇವೆ ಸರ, ಅಲ್ಲಿ ಮಾಡ್ತೀನಿ ಸರ್ ಅಲ್ಲಿ.
ಹಾ, ಅಲ್ಲಿ ಮಾಡ್ತೀರಿ.
ಹಾಂ ಸರ್.
ಅಂದ್ರೆ ಯಾಕೆ ಮನೆಯಲ್ಲೇ ಮಾಡ್ಬೋದಾಗಿತ್ತು ಅಲ್ಲಿ?
ಮನೆಯಲ್ಲೇ ಸರ್. ಅಂದ್ರೆ ನನ್ಗದು ಮೊದ್ಲು ಅದು ಬೇಳೆ ಮಿಲ್ ಹಾಕೋದು ಪ್ಲ್ಯಾನಿಂಗ್ ಇರಲಿಲ್ಲ ಸರ್ ನಮ್ದು.
ಹ್ಮ್
ಹಾಗಾಗಿ ಇದು ಇಲ್ಲಿ ಮಳೆ ಬಂತು ಅಂತಂದ್ರೆ ಸ್ವಲ್ಪ ರೋಡ್ ಗಲೀಜು ಆಗ್ತದೆ ಸರ್. ಅಂದ್ರೆ ರಾಡಿ ಜಾಸ್ತಿ ಆಗ್ತದೆ ಸರ್ ಬರಾಕ್ ಹೋಗಾಕ ಕಸ್ಟಮರ್ಗೆ. ಇದು ಊರಿಂದ ಹೊರಗೈತೆ ಸರ್ ಮನೆ ನಮ್ಮದು, ಊರ ಒಳಗೆ ಇಲ್ಲ ಸರ್. ಹಂಗಾಗಿ ಊರ ಒಳಗೆ ಇದ್ರೆ ಒಂದು ಪ್ರಚಾರ ಜಾಸ್ತಿ, ಆಮೇಲೆ ದುಡಿಮೆ ಜಾಸ್ತಿ ಅಂತೇಳಿ ನಾವು ಅಲ್ಲಿ ಬಾಡಿಗೆ ಮಾಡ್ಕೊಂಡಿರೋ ಸರ್.
ಹ್ಮ್ ಹಳ್ಳಿಯಲ್ಲೇ ಮೇನ್ ರೋಡಲ್ಲಿ ತಗೊಂಡಿದ್ದೀರಿ.
ಯಾಕಂದ್ರೆ ಹಾಂ ಸರ್, ಅದೇ ಅದೇ ಅದು ಒಂದು.
ಪೂಜ್ಯ ವೀರೇಂದ್ರ ಹೆಗ್ಡೆ.
ಹಾಂ ಸರ, ಒಂದದ ನಮ್ಮ ಈ ಇದ್ರೊಳಗೆ ಅಂತಂದ್ರೆ ಸರ್, ಒಂದು ನಾನು ನನ್ನ ಜೀವನದಾಗ ವೈಯಕ್ತಿಕವಾಗಿ ಅಂತಂದ್ರೆ ಮೂರು ವ್ಯಕ್ತಿನ ಇಷ್ಟ ನೆನೆಸ್ಕೊಳಕ್ಕೆ ಇಷ್ಟಪಡ್ತೇನೆ ಸರ್.
ಹಾ ಹೌದು.
ಒಂದು ಮೊದಲೇದಾಗಿ ಸರ ನಮ್ಮದು ಸ್ತ್ರೀ ಶಕ್ತಿ ಸಂಘ ಸರ. ಆ ಸಂಘ ಹುಟ್ಟಾಕ್ದಾರೆ ಯಾರೋ ಗೊತ್ತಿಲ್ಲ, ಆದ್ರೆ ಸಂಘ ಅಂತ ನನ್ಗೆ ಧೈರ್ಯ ಕೊಟ್ಟಂತಾದ್ರೆ ಸರ್. ಎರಡನೇದಾಗಿ ನಮ್ದು S K D R D P sir, ಅಂದ್ರೆ ಧರ್ಮಸ್ಥಳ ಯೋಜನೆ ಸರ್. ಅದು ಅವರಿಂದ ನನ್ನ ಸುಮಾರು ಇದಾದ ಸರ್. ಅಂದ್ರೆ ಯಾವುದೇ ಒಂದು ಎಜುಕೇಷನ್ ನೋಡ್ದೇನೆ ಅವರು ನಮ್ಗೆ ಸಂಯೋಜಕಿಯ ಕೆಲಸ ಕೊಟ್ಟಿದ್ರು ಸರ್ ಎರಡು ಸಾವಿರದ ಒಂಬತ್ತರಲ್ಲಿ. ಆನಂತರ ಹೊಳ್ಳಿ ಸರ ನಮ್ಮ ಟೈಲರಿಂಗಿಂದ ತರಬೇತಿ ರೂಟ್ ಶೆಟ್ ಒಳಗೆ ಕೊಡ್ಸಿರೋದ್ರಿಂದ ನಮ್ಗೆ ಅದು ಜೀವನಕ್ಕೊಂದು ದಾರಿ ಆದಂಗೆ ಆತು ಸರ್. ಅದು ಜೊತೆ ಪಾರ್ಲರ್ದೊಂದು ಮುಗಿಸಿದ್ವಿ ಸರ್.
ಹ್ಮ್ ಹ್ಮ್
ಆ ನಂತರ ಮೂರನೇ ವ್ಯಕ್ತಿಯಾಗಿ ನಮ್ಮ ಸಹಜ ಸಮೃದ್ಧ ಸಂಸ್ಥೆ ನೆನೆಸ್ಕೊಳಕ್ಕೆ ಇಷ್ಟಪಡ್ತೇನೆ ಸರ್. ಈ ಮೂರು ಒಂಥರ ಮರೆಯಲಾರ್ದಂಥ ನಮ್ಮ ಜೀವನದಾಗಿರೋಂಥ ಒಂದು ಮೂಲ ಸ್ಥಾನ ಅನ್ಕೋಬೋದು ಸರ್ ನಾವು.
ಹ್ಮ್
ಇವು ಸ್ತ್ರೀ ಶಕ್ತಿ ಸಂಘ ಇರ್ಬೋದು ಸರ್, ಇದು ಧರ್ಮಸ್ಥಳ ಯೋಜನೆ, ಒಂದು ಸಹಜ ಸಮೃದ್ಧ ಸರ್. ಅದು ಈ ಥರ ಸರ್.
ಓಕೆ ಹ್ಮ್
ಒಂದು ಸ್ತ್ರೀ ಶಕ್ತಿ ಧೈರ್ಯ ಕೊಟ್ಟರೆ ಇವರು ಹೆಗ್ಡೆ ಅವ್ರ ಸಂಸ್ಥೆ ನಮ್ಗೊಂದು ಬದುಕಿನ ದಾರಿ ಕಟ್ಟಿಕೊಟ್ರು ಸರ್. ಈ ಸಹಜ ಸಮೃದ್ಧ ಏನಂತ ನಮ್ಮ ಪ ನಮ್ಮ ಬದುಕನ್ನ ಪ್ರಚಾರ ಮಾಡುತ್ತೆ ಸರ್. ಅದು ಈ ಮೂರು ತುಂಬಾ ಮುಖ್ಯವಾದ ಪಾತ್ರ ಸರ್ ನಮ್ಮ ಜೀವನದೊಳಗೆ, ನಾನು ವೈಯಕ್ತಿಕವಾಗಿ ಸರ್.
ಹ್ಮ್ ಓಕೆ, ಹಾ ಹಾ ಇಲ್ಲ ಅಂದ್ರೆ ನೋಡಿ, ಅಂತ ಸಂಸ್ಥೆಗಳಿಲ್ಲ ಅಂದ್ರೆ ಇಂಥವ್ರು ಬಹಳ ಕಷ್ಟ ಆಗ್ಬಿಟ್ಟಿರೋದು.
ಅದು ಹಾಂ ಸರ್.
ಈಗ ಧೈರ್ಯವಾಗಿ ಮಾತಾಡೋದು ಕಲ್ತಿದ್ದಾರೆ, ದುಡ್ಡಿನ ವ್ಯವಹಾರ ಮಾಡೋದು ಕಲ್ತಿದ್ದಾರೆ, ಲಕ್ಷಗಟ್ಟಲೆ ಮಾತಾಡ್ತಾರೆ ಮತ್ತು ಆ ಲಕ್ಷನ ವ್ಯವಹಾರ ಮಾಡಿದ್ದಾರೆ ಅಲ್ವಾ?
ಹಾಂ ಸರ್, ಮಾತಾಡ್ತಾರೆ ಮಾಡ್ತಾರೆ ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
ಕ್ರಾಂತಿ ಅಂದ್ರೆ ಇದೆ.
ಹೌದು ಸರ್, ನಿಜ ಸರ್.
ಹಾ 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 ಅದಕ್ಕೆ ನಮ್ಮ ಗೆಳೆಯರು ಹೇಳ್ತಾ ಇದ್ರು.
ಹಾಂ ಸರ್.
ಒಬ್ಬರಿಗೆ ಧೈರ್ಯ ಐತೆ ಅಂದ್ರೆ ಹತ್ತು ಜನಕ್ಕೆ ಧೈರ್ಯ ಕೊಟ್ಟ ತುಂಬ್ದಂಗ್ರಿ ಈಗ. ಇವ್ರು ಫಸ್ಟ್ ಒಬ್ರಿಗೆ ಧೈರ್ಯ ತುಂಬಿದ್ರ ಆಮೇಲೆ ಹತ್ತು ಜನಕ್ಕೂ ಧೈರ್ಯ ತುಂಬಿದ್ರು ಅವ್ರು ಈ ತರ.
ಓಕೆ. ಹಾ ಹಾ ಹಾ
ಹ್ಞೂ ರೀ. ಇಲ್ಲಿಕಂದ್ರೆ ಹತ್ತು ಜನನು ಗೂಬೆಯಾಗ ಮಡಿ ಒಳಗೆ ಕೂತ್ ಬಿಟ್ಟಿತ್ತು.
ಹಾ ಇವತ್ತು ನಿಮ್ಗೆ ಚಲನೆ ಶುರುವಾಗಿದೆ, ಬೆಳಕು ಬಂದಿದೆ, ಏನಾದರೂ ಮಾಡ್ತೀನಿ ಅನ್ನೋ ಧೈರ್ಯ ಬಂದಿದೆ.
ಹ್ಮ್. ಚಲನೆ ಶುರುವಾಗಿದೆ. ಹ್ಞೂ ರೀ, ಬೆಳಕು ಸಾಧನೆ ಬಂದಿದೆ.
ಸಹಾಯ ಮಾಡಿದರೆ ಆ ಕ್ಷಣ, ಸಬಲೀಕರಣಗೊಳಿಸ್ಬಿಟ್ರೆ ಜೀವನ
ಸಬಲೀಕರಣ
ಪ್ರತಿ ಕ್ಷಣ ಸರ್.
ಪರ್ಯಂತ ನೀವು
ಹಾಂ ಸರ್.
ಸಬಲೀಕರಣ.
ದುಡಿತೀರಿ ಅಂತ ನಮ್ಮ ಗೆಳೆಯ ರವಿರಾಜ್ ಹೇಳ್ತಿದ್ರು.
ಹೌದು ಸರ, ನಿಜ.
ಹಾಗಾಗಿ ಅದು ಭಾಳ ಈಗ ಈಗಲೇ ಜಸ್ಟ್ ಒಂದು ಹತ್ತು ನಿಮಿಷ ಊಟ ಮಾಡಿ ಬಂದು ಮಾತಾಡ್ತಾ ಇದ್ವಿ.
ಹೌದು ಸರ್. ಹಾಂ ಸರ.
ನಾವು ಯಾವಾಗಲೂ ಸಹಾಯ ಸಹಾಯ ಅಂತ ಮಾಡ್ಬಿಡ್ತೀವಿ ಎಲ್ಲರಿಗೆ.
ಹಾಂ ಸರ್.
ಭಾಳ ಅಂದ್ರೆ ಸಹಾಯ ಒಂದ್ಸರಿ ಮಾಡ್ಬೋದಲ್ಲ,
ಹಾಂ ಸರ.
ಹ್ಞೂ ರೀ, ಎರಡು ಸಲ ಮಾಡ್ಬೋದು ರೀ.
ಎರಡು ಸಲ ಮಾಡ್ಬೋದು. ಆಮೇಲೆ ಏನಾಗ
ಸಬಲೀಕರಣ ಡ ನಮ್ಮ ಶಾಶ್ವತ ಜೀವನ ಪರಂಪರೆನೇ ಇರ್ತೈತಲ್ಲ ಸಬಲೀಕರಣ ನಮ್ಮ ಹತ್ರ.
ನೀವು ಅಂತ ಕೆಲಸ ಮಾಡತ್ತೀರಿ.
ಸಹಾಯ ಹಾಂ ಸರ್, ಅದೇ ಅದಕ್ಕೆ ಸ್ಫೂರ್ತಿ ನಂಗೆ ತ್ರಿಮೂ ಅದೇನ ಅಂತಾರಲ್ಲ ಸರ್, ಅದು ತ್ರಿಮೂರ್ತಿಗಳು ಅಂತೇಳಿ.
ಹ್ಞೂ ರೀ, ಅತ್ತ ಕೆಲಸ ಮಾಡಿ.
ಹಂಗದ ಈ ಮೂರು ಸಂಸ್ಥೆ ನನಗೊಂಥರ ತ್ರಿಮೂರ್ತಿಗಳಿದ್ದಂಗೆ ಸರ್.
ತ್ರಿಮೂರ್ತಿಗಳು.
ಅದ್ಭುತ ಸಬಲೀಕರಣ ನಿಜವಾಗಿ ಕಾಣಿಸ್ತಾ ಇದೆ ಇಲ್ಲಿ ನನಗೆ, ಅಲ್ವಾ?
ಹ್ಞೂ ರೀ, ಸಬಲೀಕರಣ.
ಮತ್ತು ಸಾಕ್ಷಿಯಾಗಿ ನಿಂತಿದ್ದೀರಿ.
ಹ್ಞೂ ರೀ.
ನಾವೇನು ಕಟ್ ಕತೆ ಹೇಳ್ತಾ ಇಲ್ವಲ್ಲ ಇಲ್ಲಿ,
ಇಲ್ಲ ಅಲ್ರಿ, ಇಲ್ಲ ಅಲ್ರಿ.
ಇಲ್ಲ ಸರ್, ಇಲ್ಲ.
ಅಲ್ವಾ? ತೋರಿಸ್ತಾ ಇದ್ದೀವಿ.
ತೋರಿಸ್ತಾ ಇದ್ದೇವೆ.
ಹಾಂ ಸರ್.
ಹಾ, ನಿಮ್ಮ ಮನೆ ತುಂಬ ರಂಟೆ ಕುಂಟಿ, ನಿಮ್ಮ ಹಸು ನೋಡಿದಾಗ ಭಾಳ ಖುಷಿ ಆಯ್ತು ನನಗೆ.
ಹ್ಞೂ ರೀ.
ಜೀವ ಬಂದಿದೆ ಆ ಮನೆಗೆ ಅಂತ, ಹೌದಲ್ಲ?
ಹ್ಞೂ ರೀ, ನಮ್ಮ ಜೀವನ
ಅವೆಲ್ಲ ಉಸಿರಾಡ್ತಾ ಇದ್ರೆ, ಅದೆಲ್ಲ ಶಬ್ದ ಆಗ್ತಾ ಇದ್ರೆ ನಮ್ಮ ಜೀವನ ನಡೆಯೋದು.
ನಮ್ಮ ಜೀವನ ನಡೆಯುತ್ತೆ.
ಬಹಳ ಒಳ್ಳೆ ತಾಯಿ, ಕಿತ್ತೂರು ರಾಣಿ ಚೆನ್ನಮ್ಮನೆ ನೀವು.
ಖಡ್ಗ ಹಿಡ್ಕೊಳ್ಳೇನ್ರಿ?
ಖಡ್ಗ ಏನ್ ಬೇಕಾಗಿಲ್ಲ, ದಿನನಿತ್ಯ ಹೋರಾಟ ನಿಮ್ದು, ಖಡ್ಗ ಇಲ್ಲದ ಹೋರಾಟ
ದಿನನಿತ್ಯ ಹೋರಾಟ.
ಹಾಂ ಸರ್, ಅದು ನಿಜ ಸರ್, ನಿಜ ಸರ್.
ಅಲ್ವಾ?
ಹ್ಞೂ ರೀ, ಹ್ಞೂ ರೀ.
ಅಲ್ವಮ್ಮ?
ನಿಮಗೆ ನಿಮ್ಮ ಮನಸ್ಸಿಗೆ ತೃಪ್ತಿ ಆತಲ್ಲ ಸರ್, ಅಷ್ಟೇ ಸಾಕ್ರಿ.
ಇಲ್ಲ, ಆಯ್ತಮ್ಮ ಆಯ್ತಮ್ಮ. ಯಾಕೆ ಅಂದ್ರೆ ಹಿಂಗ್ ಬರ್ಬೇಕು ಅಂತೀನಿ ನಾನು.
ಹೌದ್ರಿ, ಹೌದು.
ನಮ್ಮವ್ರಿಗೆ ಏನ್ ಪ್ರಾಬ್ಲಮ್ ಅಂದ್ರೆ, ಸರ್ಕಾರ ಎಲ್ಲಿ ಅಂತ ಯಾರಿಗೆ ಅಂತ ಹೋಗಿ ಕೆಲಸ ಕೊಡುತ್ತೆ, ಎಲ್ಲಿಗೆ?
ಸಹಾಯ ಸಹಾಯ ಪಡಿಬೇಕು ನಿಜ ಸರ್, ಆದ್ರೆ ಸಹಾಯ ಪಡ್ಕೊಂತನೂ ಇರಬಾರ್ದು ಸರ್. ಅದು ಸಹಾಯ ಮಾಡೋದನ್ನು ಬೆಳೆಸ್ಕೋಬೇಕು ಸರ್. ಅದು ನಾವು ಒಬ್ಬ ಒಂದು ಕಡೆಯಿಂದ ಒಂದು ಕಡೆ, ಒಬ್ಬರ ಕಡೆಯಿಂದ ನಾವು ಒಬ್ರು ಸಹಾಯ ತೊಗೊಂಡ್ರೆ ನಾವು ನಾಲ್ಕು ಮಂದಿಗೆ ಮಾಡೋ ಥರ ನಾವು ಬೆಳಿಬೇಕು ಸರ್.
ಬೆಳೆಸ್ಕೋಬೇಕು. ಹಾಂ ಸ ಬೆಳಿಬೇಕು.
ಅಂದ್ರೆ ಅವ್ರು ಒಬ್ರು ಮಾಡಿದ ಸಹಾಯ ಉಪಯೋಗಕ್ಕೆ ಬಂದಂಗೆ ಸರ್ ಅದು.
ಎಷ್ಟು ಸರಳ ಐತಿ. ಹೋದ್ರಿ ಬೇಡ ಅಂತಿಲ್ಲ, ಜ್ಞಾನ ಬಂತ ತಿಳ್ಕೊಂಡ್ರೆ ವಾಪಸ್ ಬರ್ರಿ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಮಾಡ್ರಿ.
ಹ್ಞೂ, ತಿಳ್ಕೊ. ಹೌದು ರೀ.
ದೇಶ ವಿದೇಶಕ್ಕೆ ಇವಾಗ ಕೈಗೆಟುಕುವಂಥ ತಂತ್ರಜ್ಞಾನ ನಿಮ್ಮ ಕೈಯಾಗಿರುವಾಗ, ಮೊಬೈಲ್ ಐತಿ ತಾನೇ ನಿಮ್ಮ ಕೈಯಾಗ, ಅದು ಏನದು?
ಹೌದು ರೀ. ಹೌದು ರೀ.
ಅದು ಸುಮ್ಮನೆ ಎಂಟರ್ಟೈನ್ಮೆಂಟ್ ಅಲ್ಲ, ಎಲ್ಲ ಮಾಹಿತಿ ಐತಲ್ಲ ಅದ್ರಾಗ.
ಎಲ್ಲ ಕನ್ನಡಿ
ಹೌದು ಸರ್. ಹೌದು
ಬಳಸ್ಕೊಳ್ರಿ, ವ್ಯಾಪಾರ ಮಾಡ್ರಿ. ನೀವು ಕುಂತ್ಕೊಂಡು ಇಲ್ಲಿಂದ ಹೂ ಮಾರಾಟ ಮಾಡ್ರಿ, ಹಣ್ಣು ಮಾರಾಟ ಮಾಡ್ರಿ, ಏನ್ ಮಾರಲ್ಲ ಮಾರಾಟ ಮಾಡ್ಬೋದಮ್ಮ.
ಕನ್ನಡಿ ಐತಿ, ಎಲ್ಲ ಐತಲ್ಲ ರೀ. ಹೌದು ಹೌದು ರೀ. ಎಲ್ಲ ಮಾಡ್ಬೋದು ರೀ, ಯಾವ ಸಾಧನೆ ಆಗುತ್ತೆ ಎಲ್ಲ ಸಾಧಿಸ್ಬೋದು ರೀ.
ಎದಕ್ಕೆ ಕೆಲಸ ಹುಡುಕಿ ಇನ್ನೊಬ್ರು ರೆಡಿ ಹೇಳಾಗಬೇಕು?
ಹೌದು ರೀ.
ಸರ್, ಇದು ನಮ್ಮದು ರಾಗಿ ಅಂತೇಳಿ ಅಂದ್ರೆ ಬೆಂಗಳೂರಲ್ಲಿ ನಮ್ಗೆ ಇದರ ರಾಗಿಯ ಸ್ಮಾರಕವಾಗಿ ಒಂದು ಸನ್ಮಾನ ಮಾಡಿದ್ರು ಸರ್ ನಮ್ಗೆ.
ಕರ್ನಾಟಕದಲ್ಲಿ ರಾಗಿಯ ಸುಸ್ಥಿರ ಉತ್ಪಾದನಾ ಪದ್ಧತಿಗಳು ಕಾರ್ಯಾಗಾರ.
ಹಾಂ ಸರ್, ಅದರದ್ದೇ ನಮ್ಮ ಹಾಂ ಸರ್, ಅದಕ್ಕೊಂದು ಸನ್ಮಾನ ಆಗಿತ್ತು ಸರ್ ನಮ್ಮ ಬೆಂಗಳೂರಲ್ಲಿ ಅದು.
ಹಾ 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 ಹಾ
ಇದು ಈ ವರ್ಷ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಗೆ ಸಿಕ್ಕಂತ ಒಂದು ಗೌರವ ಸರ್.
ಅಬ್ಬಬ್ಬಬ್ಬಬ್ಬಬ್ಬ. ಹಾ, ಅಭಿನಂದನೆಗಳು ನಿಮಗೆ.
Thank you sir.
ಈ ವರ್ಷ ಸಿಕ್ಕಂತ
ಹಾಂ ಸರ್, ಮಹಿಳಾ ದಿನಾಚರಣೆ ಅಂಗವಾಗಿ ಬ್ಯಾಂಕ್ ಆಫ್ ಬರೋಡ ಸರ್, ಅದು ಬ್ಯಾಂಕಿನ ಇದರಿಂದ ಒಂದು ಸಂಸ್ಥೆದವ್ರು ಕೊಟ್ಟಂತ ಒಂದು ಅವಾರ್ಡ್ ಸರ್.
ನಿಮಗೆ ಸಿಕ್ಕಿರುವಂತದ್ದು ನಿಮ್ಮ ಸಂಸ್ಥೆಯನ್ನು ಗುರುತಿಸಿದ್ದಾರೆ.
ಹಾಂ ಹಾಂ ಕೊಟ್ಟಿರೋಂಥ ಒಂದು ಸಂಘ ಅಂತೇಳಿಂದ ಗುರುತಿಸಿ ಕೊಟ್ಟಂಥದ್ದು ಸರ್ ಅದು.
ಅಯ್ಯೋ ಅದ್ಭುತ. ಹಾ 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 ಗ್ರೇಟ್ ಗ್ರೇಟ್ ಗ್ರೇಟ್.
ಹ್ಞೂ
ಹಾ, ಸೂಪರ್.
ಎರಡು ಸಾವಿರದ ಒಂಬತ್ತರಲ್ಲಿ ಸರ್ ಅದು ಇಲ್ಲಿ ಧರ್ಮಸ್ಥಳ ಸಂಘ ಯೋಜನೆ ಬಂತು sir, S K D R D P ಅಂತ ಬಂತು ಸರ್ ಅದು.
ಹ್ಮ್
ಅವ ಆ ಸಂದರ್ಭದೊಳಗೆ ನನ್ನ ಸಂಯೋಜಕಿಯಾಗಿ ಅಂದ್ರೆ ಮನೆ ಮನೆಗೆ ಹೆಣ್ಮಕ್ಳ ಇದ್ರದ್ದು ತೊಂದರೆಗಳ ಇರ್ಬೋದು ಅಥವಾ ಅವ್ರ ಸ್ವಚ್ಛತೆ ಬಗ್ಗೆ ಇರ್ಬೋದು ಮಾಹಿತಿ ಹೇಳಕ್ಕೆ ಅಂತೇಳಿ ಸಂಯೋಜಕಿಯಾಗಿ ನನ್ನ ಕೆಲಸ ದಿನಗೂಲಿ ಥರ ನಮ್ಗೆ ಪಗಾರ ಕೊಟ್ಟು ಕೆಲ್ಸಕ್ಕೆ ತೊಗೊಂಡಿದ್ರು ಸರ್. ಅದರಲ್ಲಿ ನಾನು ಮೂರು ವರ್ಷ ಕೆಲಸ ಮಾಡಿದೆ ಸರ್ ನಾನು. ಆವಾಗ ಧರ್ಮಸ್ಥಳಕ್ಕೆ ನಮ್ಮ ಎಲ್ಲ ಸ್ಟಾಫ್ಗಳ್ನ ಕರ್ಕೊಂಡು ಹೋದಾಗ ಹೆಗ್ಡೆ ಅವ್ರು ಕಳ್ಸೋಂಥ ಫೋಟೋ ಸರ್ ನಾನು.
ಹಾ, ಸೂಪರ್.
ಹಾಂ ಸರ್. ಹ್ಞೂ ಸರ್.
ಓಕೆ, ಸ್ಮರಣೀಯ ದಿನಗಳು.
ಹಾಂ ಸರ್.
ಸೂಪರ್. ಬರ್ರಿ
ಹ್ಞೂ ಸರ್.
ಮೇಡಮ್, ಏನಿದು ಇದನ್ನ ಹಾಕಿಟ್ಟಿದ್ದೀರ?
ಇದು ರೈತರಿಗೆ ಅಂತೇಳಿ ನಾವು ಇದು ಮಾಡಿರ್ತೇವೆ ಸರ್. ಹಿಂದೆಲ್ಲ ಲೋಕಲ್ ರೈತರಿಗೆ ತರಕಾರಿ ಬೆಳೆಯೋಕ್ಕೋಸ್ಕರ ಕೆಳಗಡೆ ತರಕಾರಿ ಸೊಪ್ಪಿನ ದಿನಸ ಬೆಳಿತೀವಿ ಸರ್, ಮೇಲ್ಗಡೆ ಬಳ್ಳಿ ಹಬ್ಬಿಸ್ತೇವೆ ಸರ್.
ಹ್ಮ್ ಹ್ಮ್
ಹೀರೆ ಬೆಳೆ ಇರ್ಬೋದು, ಆಮೇಲೆ ಅವರೆ ಈ ಥರ ಬಳ್ಳಿ ಹಬ್ಬಿಸಿ ಅದನ್ನ ಮಾರುಕಟ್ಟೆಗೆ ಹೋಗ್ತೇವೆ ಸರ್.
ಹ್ಮ್
ಅದು ಕಾಳು ಬೀಜನೂ ಮಾಡಿ ಕೊಡುವಂಥದ್ದು ಒಂದು ಇದು ಮಾಡ್ತೇವೆ ಸರ್.
ಓಹೋ, ಈಗ ಹೀರೆಕಾಯಿ ಇರ್ಬೋದು, ಸೋರೆಕಾಯಿ ಇರ್ಬೋದು, ಅಂಥದ್ದನ್ನು ಬೀಜ ಮಾಡೋದಕ್ಕೆ ಇದು ಸಹಾಯ ಆಗುತ್ತೆ ಅಂತ ಇದನ್ನು ಮಾಡಿದಿರಿ.
ಹಾಂ ಹಾಂ ಸರ. ಹಾಂ, ಸೋರೆಕಾಯಿ ಇರ್ಬೋದು, ಆ ಥರ ಸರ್. ಆ ಥರ ಬೀಜ ಮಾಡೋ ಒಂದು ಉದ್ದೇಶ ಸರ್, ಸಹಾಯಕ. ಹಾಂ ಸರ್, ಅದನ್ನು ಮಾಡಿ.
ಓಕೆ, ಇದು ಇಷ್ಟು ಜಾಗ ನಿಮ್ಮದೇ?
ಹಾಂ ಸರ್, ಇದಿಷ್ಟು ಜಾಗ ನಮ್ಮದೇ.
ದೊಡ್ಡ ಜಾಗ ಇದ್ದಂಗಿದೆ. ಎಷ್ಟು ಇದು?
ಮೂರು ಗುಂಟೆ ಇದೆ ಸರ್ ಅದು.
ಮೂರು ಗುಂಟೆ.
ಹಾಂ ಸರ್.
ಯಾವಾಗ ತೊಗೊಂಡಿದ್ದಿದ್ದು ನೀವು?
ಇದು ಎರಡು ಸಾವಿರದ ಯೋ ಆರಲ್ಲಿ ತೊಗೊಂಡಿದ್ದು ಸರ್ ಅದು.
ಎರಡು ಸಾವಿರದ ಆರರಲ್ಲಿ.
ಆರಲ್ಲಿ ತೊಗೊಂಡು ಆರಲ್ಲಿ ತೊಗೊಂಡಿದ್ದು ಸರ್.
ಭಾಳ ಒಳ್ಳೆ ಕೆಲಸ ಮಾಡಿದ್ರು, ಒಂದು ಮೂರು ಗುಂಟೆ ಜಮೀನು ತಗೊಂಡು.
ಹಾಂ ಸರ್, ಆವಾಗ ತೊಗೊಂಡಿದ್ದು ಸರ.
ಹಾಂ ಹಾಂ ಹಾಂ
ಅದಿಷ್ಟು ನಾವು ಸ್ವಲ್ಪ ಮನೆ ಮಾಡಿಕೊಂಡು ಇದಿಷ್ಟು ನಾವು ಮಾಡ್ಕೊಂಡಿದ್ದೇವೆ ಸರ್.
ಸೂಪರ್. ಇನ್ನು ಹಿಂದೆ ಜಾಗ ಇದೆ.
ಇದೆ ಸರ್, ಹಿಂದೆಲ್ಲ ಇದೆ ಸರ್.
ಓಕೆ ಓಕೆ ಓಕೆ
ಹ್ಞೂ
ಮೇಡಮ್, ಈಗ ಎಲ್ಲಿಗೆ ಬಂದಿದ್ದೀವಿ ನಾವು?
ಸರ್, ನಮ್ಮದೇ ಒಂದು ಶಾಪ್ ಸರ.
ಓ, ನಿಮ್ಮದೇ ಇದು. ಓಕೆ. ಹಾಂ ಹಾಂ
ನಮ್ಮದೇ ಬ್ಯೂಟಿ ಪಾರ್ಲರ್ ಸರ ಮತ್ತು ಟೈಲ್ರಿಂಗ್ ಎರಡೂ ಇಲ್ಲೇ ಇದೆ ಸರ್.
ಬ್ಯೂಟಿ ಪಾರ್ಲರು ಮತ್ತು ಟೈಲರಿಂಗ್ ಎರಡೂ ಇಲ್ಲಿ ನಡೀತದೆ ಒಂದೇ ಕಡೆ?
ಟೈಲರಿಂಗ್ ಎರಡು ಸರ್ ಇಲ್ಲೇ ನಡೀ ಹಾಂ, ಒಂದೇ ಕಡೆ ನಡೆಸ್ತಾ ಇದ್ದೀವಿ ಸರ್.
ಓ, ನೀವೇ ಮಾಡ್ತೀರಿ?
ಹಾಂ ಸರ್, ನಾನೇ ಮಾಡ್ತೇನೆ.
ಏ ಸೂಪರ್. ಹಾಂ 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 ಓಕೆ ಓಕೆ.
ಬನ್ನಿ ಸರ್.
ಯಾವಾಗಿಂದ ಶುರುವಾಗಿತ್ತು ಮೇಡಮ್ ಇದು?
ಸರ್, ಇದು ನಂದು ಟೈಲ್ರಿಂಗು ಸುಮಾರು ಇಪ್ಪತ್ತೆರಡು ವರ್ಷ ಸರ್.
ಹ್ಞೂ
ಟೈಲ್ರಿಂಗ್ ನಾನು ಚಾಲೂ ಮಾಡಿ.
ಹಾಂ
ಪಾರ್ಲರ್ ಇವಾಗ ಎರಡು ವರ್ಷ ಆಯ್ತು ಸರ್.
ಓಕೆ. ಟೈಲರಿಂಗ್ ಇಪ್ಪತ್ತೆರಡು ವರ್ಷ ಅಂದ್ರೆ ನೀವು ಬೇಗ ಕಲ್ತಿದ್ದೀರಿ ಅದನ್ನ.
ಹಾಂ ಸರ್, ನಾನು ಎರಡು ಸಾವಿರದ ಎರಡು ಮೂರರಲ್ಲಿ ಮೂರಲ್ಲೇ ಚಾಲೂ ಮಾಡಿದ್ದು ಸರ್.
ಹಾಂ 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 ಓಕೆ. ಆಮೇಲೆ ನೀವು ಬ್ಯೂಟಿ ಪಾರ್ಲರ್ ಮಾಡಬೇಕು ಅಂತ ಅನಿಸ್ತು.
ಹಾಂ ಸರ್.
ಓಕೆ. ಹ್ಞೂ ಓಕೆ. ಹಾಂ
ಇಲ್ಲಿ ಹಳ್ಳಿಯಲ್ಲಿ ಬಾಡಿಗೆ ಸಿಗೋದು ಭಾಳ ಕಷ್ಟ ಸರ್.
ಹಾಂ
ಇಲ್ಲಿ ಯಾರು ಬಾಡಿಗೆಗೆ ಅಂತೇಳಿ ಮನೆ ಕಟ್ಟಿರಂಗಿಲ್ಲ ಸರ.
ಹಾಂ
ಇವ್ರು ಒಂದು ಏನೋ ಒಂದು ತಮಗೆ ಮೆಟೀರಿಯಲ್ ಇಟ್ಕೊಳಕಂತ ಹಾಕ್ಸ್ಕೊಂಡಿದ್ರು ಸರ.
ಹಾಂ ಹಾಂ ಹಾಂ
ಅದನ್ನು ನಾನು ಒಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ.
ಓಕೆ. ಹೋ ಹೋ ಹೋ, ಎರಡೂ ಇದರಲ್ಲೇ.
ಹಾಂ ಸರ್, ಅದೇ
ಓಕೆ. ಹಾಂ, ಸೂಪರ್. ಹಾಂ, ಓ ಇದು ಒಂದು.
ಸದ್ಯಕ್ಕೆ ಸಣ್ಣ ಪ್ರಮಾಣ ಬಂಡವಾಳ ಪಾರ್ಲರ್ ನಡ್ಸಾತೇನೆ ಸರ.
ಹ್ಞೂ
ಟೈಲರಿಂಗ್ ಏನಿದೆ ಸರ್ ನಂದು, ಹಾಗಾಗಿ.
ಹ್ಞೂ ಹ್ಞೂ ಅಂದ್ರೆ ಇಲ್ಲೇ ಹೊಲಿತೀರಿ?
ಹಾಂ ಸರ್, ಇಲ್ಲೇ ಹೊಲಿತೀನಿ ಸರ್.
ಹೊಲಿಯಕ್ಕೆ ಬಂದವ್ರಿಗೆ ಇದ್ರ ಮೇಲೆ ಗಮನ ಬರುತ್ತೆ.
ಹಾಂ, ಕಸ್ಟಮರ್ ಬಂದಾಗ ಅದನ್ನು ನಡೆಸ್ತೇನೆ ಸರ್ ನಾನು.
ಓಕೆ
ಬಾಕಿ ಟೈಮ್ನಾಗ ಟೈಲರಿಂಗ್ ಮಾಡ್ತೇನೆ ಸರ್.
ಓಕೆ. ಇದು ಮೊದಲನೇ ಬ್ಯೂಟಿ ಪಾರ್ಲರ್, ಮತ್ತೆ ಯಾವುದೂ ಇಲ್ಲ?
ಹಾಂ ಸರ್. ಇಲ್ಲ ಸರ್, ಇಲ್ಲ.
ಹೊಸದಾಗಿ ಬಂದಾಗ ಬ್ಯೂಟಿ ಪಾರ್ಲರ್ ಏನು ಇತ್ತು ಅನಿಸಿಕೆ ಇಲ್ಲಿ ಜನಗಳದ್ದು?
ಒಂದು ಸರ್, ಅದು ಫಸ್ಟಿಂದ ಅಂದರೆ ಸರ್ ನಂದು ನನ್ನ ಪಾರ್ಲರಿಂದ ಸ್ವಲ್ಪ ಸಣ್ಣ ಪುಟ್ಟ ಇದು ಮಾಡಾತು ನಾಲ್ಕು ವರ್ಷ ಆಯ್ತು ಸರ್. ಅದು ಮನೇಲಿ ಮಾಡ್ತಿದ್ದೆ ಸರ್ ನಾನು.
ಹ್ಮ್
ಆನಂತರ ಅದು ಬೇಡ, ನಮ್ಗೆ ಸರ್ಟಿಫಿಕೇಟ್ ಇದ್ದರೆ ನಮ್ಗೆ ಯೂಸ್ ಆಕತಿ ಅಂತೇಳಿ ನಾವು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಇಪ್ಪತ್ತೊಂದರಲ್ಲಿ ಸರ್ ಇದ್ರಾಗ ರೂಟ್ ಸೆಟ್ ಒಳಗೆ ಟ್ರೈನಿಂಗ್ ತೊಗೊಂಡ್ವಿ ಸರ್. ಮತ್ತೆ ಎರಡು ವರ್ಷದಿಂದ.
ರೂಟ್ ಸೆಟ್.
ಹಾಂ ಸರ್, ಟ್ರೈನಿಂಗ್ ತೊಗೊಂಡ ನಂತರ ಶಾಪ್ ಹಾಕಿದೆ ಸರ್ ನಾನು.
ಹಾ.
ಮೊದಲಿಂದ ಕಸ್ಟಮರ್ ಇದ್ರು ಸರ್, ಮನೇಲಿ ಮಾಡ್ತಾ ಇದ್ದೆ.
ಹ್ಮ್
ಶಾಪ್ ಹಾಕಿಂದ ಅಂತ ಏನು ಕಷ್ಟ ಅನಿಸಿಲ್ಲ. ಅಂದ್ರೆ ಮಳೆ ಟೈಮ್ನೊಳಗೆ ನನ್ನ ಮನೆ ಹತ್ರ ಬರಾಕ ಕಷ್ಟ ಆಗ್ತಿತ್ತು ಸರ್.
ಹ್ಮ್
ನಮ್ಮ ಮನೆ ಇರೋದು ಊರು ಹೊರಗೆ ಸರ್, ಅದು ಅಂದ್ರೆ ಊರು ಬಿಟ್ಟು ಪೂರ ಹೊರಗಡೆ ಇರೋದ್ರಿಂದ ಅಲ್ಲಿ ಹುಡ್ಕೊಂಬರೋದು, ಆಮೇಲೆ ಅಡ್ರೆಸ್ ಕೇಳ್ಕೊಂಬರೋದು ಸ್ವಲ್ಪ ಕಷ್ಟ ಅನಿಸ್ತದೆ ಸರ್ ಕಸ್ಟಮರ್ಗೆಲ್ಲ. ಹಾಗಾಗಿ ಸ್ವಲ್ಪ ಇದು ಮೇನ್ ಪ್ಲೇಸ್ ಆಗ್ತದೆ ಅಂತ. ಇದು ರೂಮ್ ಖಾಲಿ ಇರಲಿಲ್ಲ ಸರ್, ಅದು ಸಣ್ಣದಾಕತಿ ಅಂದರೂ ಕೂಡ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತೀವಿ, ನಮ್ಗೆ ಸದ ಸದ್ಯಕ್ಕೆ ರನ್ ಆಗಲಿ ಅಂತೇಳಿ ಇದನ್ನ ಕೇಳ್ಕೊಂಡು ನಾವು ಮಾಡ್ಕೊಂಡಿರೋ ಅಂತ ಸರ್.
ಹ್ಮ್
ಮನೆಗೆ ಟೈಲರಿಂಗ್ ಮಾಡಿದರೆ ಮನೆಯಿಂದ ಮತ್ತೆ ಇಲ್ಲಿ ಅಂತಂದ್ರೆ ಕಷ್ಟ ಆಗ್ತದೆ ಅಂತ ಎರಡೂ ಇಲ್ಲೇ ಶಿಫ್ಟ್ ಮಾಡ್ಕೊಂಡೆ ಸರ್.
ಹ್ಮ್
ದೊಡ್ಡ ಪ್ರಮಾಣ ಅಂತ ಪಾರ್ಲರ್ ಇಲ್ಲ ಸರ್, ಅದು ಸಣ್ಣ ಪುಟ್ಟ ಈಗ ಹಳ್ಳಿ ಅಲ್ಲ ಸರ್, ಹಂಗೆ ಸಿಟಿ ಥರ ಏನು ಜನ ಅಷ್ಟು ಬರಲ್ಲ, ಪರವಾಗಿಲ್ಲ ಸರ್, ಅಂತ ಏನು ತೊಂದರೆ ಇಲ್ಲ ಆಗ್ತದೆ ಸರ್.
ಓಕೆ. ಎಷ್ಟು ಆಗುತ್ತೆ ಇಷ್ಟಕ್ಕೆಲ್ಲ ಒಂದು ಕೋಚ್ ಒಂದು ಚೇರ್ ಇದಕ್ಕೆಲ್ಲ ಮಾಡ್ಬೇಕಂತಂದ್ರೆ ಎಷ್ಟಾಗುತ್ತೆ?
ಹಾಂ ಸರ್, ಇದೆ ಸರ್. ಅದು ಪಾರ್ಲರ್ ಐಟಮ್ಸ್ದು ಕಾಸ್ಟ್ಲಿ ಇರೋದ್ರಿಂದ ಅಮೌಂಟ್ ಜಾಸ್ತಿ ಬೇಕು ಸರ್.
ಹಾ.
ಸದ್ಯಕ್ಕೆ ನಾನು ಒಂದು ಒಂದು ಲಕ್ಷದ ಮೆಟೀರಿಯಲ್ ಅಷ್ಟೇ ಹಾಕಿದ್ದೇನೆ ಸರ್ ನಾನು.
ಓ, ಇಷ್ಟು ಮಾಡೋದಕ್ಕೆ ಒಂದು ಲಕ್ಷ ರೂಪಾಯಿ ಮಟೀರಿಯಲ್ ಬೇಕಾ?
ಹಾಂ, ಒಂದು ಲಕ್ಷದ ಮೆಟೀರಿಯಲ್ ಹಾಕಿ ಅಂದರೆ ಸರ್ ಮೇಕಪ್ ಸೆಟ್ ಇದೆ ಸರ್, ಅದು ಮೇಕಪ್ ಸೆಟ್ ಇದೆ ಸರ್.
ಏನು ಏನು ಕಾಸ್ಟ್ಲಿ ಇದರಲ್ಲಿ? ಹಾ.
ಅದು ಮೇಕಪ್ ಅಂದ್ರೆ ಮದುವೆ ಮ್ಯಾರೇಜ್ಗೆ ಹೋಗ್ತಿರ್ತೇವೆ ಸರ್, ಮೇಕಪ್ಗೆ ಅಂತ ಹೋಗ್ತಿರ್ತೇವೆ.
ಹ್ಮ್ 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 ಹ್ಮ್
ಅದಕ್ಕೆ ಮತ್ತು ಬ್ರ್ಯಾಂಡೆಡ್ ಆದ್ರೆ ಅದು ಸ್ಕಿನ್ನಿಗೆ ಸಂಬಂಧಪಟ್ಟಿದ್ದಿರ್ತೈತಲ್ಲ ಸರ್, ಹಿಂಗಾಗಿ ಸ್ವಲ್ಪ ಕಾಸ್ಟ್ಲಿ ಇದೆ ತೊಗೋಬೇಕಾಗ್ತದೆ ಸರ್.
ಓಹೋ, ಮುಖ್ಯವಾಗಿ ಬಂಡವಾಳ ಅದೇ ನಿಮ್ದು.
ಹಾಂ ಹಾಂ ಅದೇ ಸರ್, ಅದೇ ಬಂಡವಾಳ.
ಹಾ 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 ಹಾ
ಹಂಗಾಗಿ ಇದಾಗುತ್ತೆ. ಟೈಲರಿಂಗ್ಗೆ ಅಂತೂ ನಾನು ಜಾಸ್ತಿ ಬಂಡವಾಳ ಹಾಕಿಲ್ಲ ಸರ್. ನಾನು ಸ್ಟಾರ್ಟಿಂಗ್ ಹತ್ತು ಸಾವಿರ ಹಾಕಿದ್ದೆ ಸರ್.
ಹಾ.
ಹತ್ತು ಸಾವಿರಲ್ಲೇ ನಾನು ಚಲೋ ಮಾಡಿರೋ ಅಂತ ಸರ್.
ಹ್ಮ್
ಮೊದಲೆಲ್ಲ ನಾನು ಕ್ಲಾಸ್ ಹೇಳ್ತಾ ಇದ್ದೆ ಸರ್, ನಾನು ಟೈಲರಿಂಗ್ ಕ್ಲಾಸ್ ಎಲ್ಲ.
ಟೈಲರಿಂಗ್ ಕ್ಲಾಸ್.
ಹಾಂ ಸರ್, ಕ್ಲಾಸ್ ಎಲ್ಲ ಹೇಳ್ತಾ ಇದ್ವಿ.
ಹಾ ಹಾ. ಹ್ಮ್
ಎರಡು ಕ್ಲಾಸ್ ಮಾಡ್ತಾ ಇದ್ದೆ ಸರ್, ಬೆಳಗ್ಗೆ ಮಧ್ಯಾಹ್ನ ಒಂದು, ರಾತ್ರಿ ಒಂದು ಥರ. ಅಂದರೆ ಕೂಲಿ ಕೆಲ್ಸಕ್ಕೆ ಹೋಗಿ ಬಂದಂಥ ಮ ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂತೇಳಿ. ಇವಾಗ ಸ್ವಲ್ಪ ಕೆಲಸ ಜಾಸ್ತಿ ಆಗಿರೋದ್ರಿಂದ ಒಟ್ಟು ಕಡಿಮೆ ಆಗಿದೆ ಸರ್, ಕ್ಲಾಸ್ ನಡೆಸಲ್ಲ ಸರ್.
ಹ್ಮ್ ಹೆಂಗ್ ಟೈಮ್ ಕೊಡ್ತೀರಿ ನೀವು? ಸ್ತ್ರೀ ಸಂಘ ಅಂತೀರಿ, ಇದಕ್ಕೆ ನಿಮ್ಮ ಪ ಮನೆ, ಆಮೇಲೆ ಇದು, ಆಮೇಲೆ ಕೆಲವೊಂದ್ಸರಿ ಎಲ್ಲೆಲ್ಲಿ ಹೋಗ್ಬೇಕಾಗತ್ತನೋ ಬರ್ಬೇಕಾಗತ್ತನೋ ಹೇಗೆ?
ಹೋಗ್ತೀವಿ ಸರ್, ಸುಮಾರು ಕಡೆ ಹೋಗ್ತೀವಿ. ಆದ್ರೆ ಅಲ್ಲಲ್ಲಿ ಕೆಲಸನ ಅಲ್ಲಲ್ಲಿ ಒಬ್ಬೊಬ್ರಿಗೆ ಜವಾಬ್ದಾರಿ ಕೊಟ್ಟು ನಾನು ನನ್ನ ಕೆಲ್ಸಕ್ಕೆ ಹೋಗ್ತಾ ಇರ್ತೇನೆ ಸರ್ ನಾನು.
ಹ್ಮ್
ಈಗ ಒಂದೇನೋ ಸಂಘದ್ದೇನೋ ಒಂದು ಒಟ್ಟಾರೆ ಏನಾರು ಕೆಲಸ ಮಾಡೋದಿತ್ತಂದ್ರೆ ಒಬ್ರಿಗೆ ಯಾರಿಗ್ಯಾರ ಜವಾಬ್ದಾರಿಯಿಂದ ನೀವು ಮಾಡ್ಕೊಂಡು ಹೋಗ್ರಿ ಎಲ್ಲರೂ ಸೇರಿ ಅಂತೇಳಿ ಅವ್ರಿಗೆ ಹಚ್ತೇನೆ ಸರ್. ನಾನೇ ನಿಂದಿರ್ಬೇಕಂತ ಬಂದಾಗ ಮಾತ್ರ ನಾನು ಅಲ್ಲಿ ನಿಂತ್ಕೋತೇನೆ ಸರ್ ನಾನು. ಹಾಂ ಸರ್.
ಹೌದಾ? ಹಾ. ಈ ತಿಂಗಳಿಗೆ ಎಷ್ಟು ಅರ್ನ್ ಮಾಡ್ತೀರಿ ನೀವು?
ಇಲ್ಲ ಅಂದ್ರೆ ಅದು ಆಗ್ತದೆ ಸರ್, ಸೀಸನ್ ವೈಸ್ ಅಲ್ಲ ಸರ್. ನನ್ನ ಪಾರ್ಲರಿಂದ ಆಗಲಿ ಇದು ಟೈಲರಿಂಗ್ ಅಂತೂ ರೆಗ್ಯುಲರ್ ಆಗಿರ್ತದೆ ಸರ್ ನಮ್ಮದು.
ಹ್ಮ್
ಆದ್ರೆ ಕ ಈಗ ಇತ್ತಿತ್ಲಾಗ ಒಂದು ಎರಡು ತಿಂಗಳ ಸರ್ ನಂಗೆ ಯಾವುದಕ್ಕೂ ಟೈಮ್ ಕೊಡೋಕೆ ಆಗ್ತಿಲ್ಲ ಸರ್. ಅಂದರೆ ನಮ್ಮದು ಬೇಳೆ ಮಿಲ್ಲನ್ನ ರನ್ ಮಾಡ್ಬೇಕಾಗಿತ್ತು ಸರ್ ಅದು.
ಹ್ಮ್
ಅದನ್ನು ಸ್ವಲ್ಪ ಎಲ್ರಿಗೆ ಒಟ್ಟು ಅಡ್ಜಸ್ಟ್ಮೆಂಟ್ ಆಗೋವರೆಗೆ ನಂದು ಸ್ವಲ್ಪ ನನ್ನ ಪರ್ಸ್ನಲ್ ದುಡಿಮೆ ಒಟ್ಟು ಕಡಿಮೆ ಆಗಿದೆ ಸರ್.
ಹ್ಮ್ ಸರಿಯಾಗಿ ಕುತ್ಕೊಂಡು ದುಡಿದ್ರೆ ಎಷ್ಟು ದುಡಿಬೋದು ನೀವು?
ಈಗ ಆಗ್ಬೋದು ಸರ್. ನಾವು ಟೈಲರಿಂಗಲ್ಲೇನ ನಾನು ತಿಂಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ದುಡಿತೀನಿ ಸರ್ ನಾನು.
ಹ್ಮ್ ಇನ್ನು ಬ್ಯೂಟಿ ಪಾರ್ಲರ್?
ಜೊತೆಗೆ ಪಾರ್ಲರಿಂದ ಒಂದು ಆಗ್ತದೆ ಸರ್. ಅದು ಹಬ್ಬ ಹರಿದಿನ ಮದುವೆ ಸೀಸನ್ ಒಳಗೆ ಜಾಸ್ತಿ ಆಗ್ತದೆ ಸರ್.
ಹ್ಮ್
ಇಲ್ಲಿಲ್ಲ ಅಂದ್ರೆ ಆಗ್ತದೆ ಸರ್, ಒಂದು ಐದರಿಂದ ಆರು ಸಾವಿರ ಸಿಗ್ತದೆ ಸರ್.
ಹ್ಮ್ ಅಂದ್ರೆ ನೀವು ಇಲ್ಲೇ ಇದ್ ಆರಾಮಾಗಿ ನೀವು ಇಲ್ಲಿ ಕುತ್ಕೊಂಡು ಹಳ್ಳಿಯಲ್ಲೇನೆ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳ ಆರಾಮಾಗಿ ದುಡಿತಾ ಇದ್ದೀರಿ.
ಒಟ್ಟಾರೆ ಒಂದು ಇಪ್ಪತ್ತು ಸಾವಿರ ತೊಗೋಬೋದು ಸರ್ ನಾವು. ಹಾಂ ಸರ್, ತೆಗಿ ದುಡಿತೀವಿ ಸರ್.
ಅದು ಎಲ್ಲ ಕೆಲಸ ಮಾಡ್ಕೊಂಡು.
ಹಾಂ ಸರ್, ಮಾಡಿಕೊಂಡು ಜಾಸ್ತಿ ಆಗ್ಬೋದು ಸರ್.
ಇನ್ನು ಫುಲ್ ಇದಕ್ಕೆ ಟೈಮ್ ಕೊಟ್ಟರೆ ಇನ್ನೂ ಜಾಸ್ತಿ ದುಡಿತೀರಿ. ಅದ್ಭುತ. Okay okay. ಆಮೇಲೆ ಈಗ ಇತ್ತಿತ್ತಲಾಗಿ ಬದಲಾವಣೆ ಆಗ್ ಮೊದಲಾದ್ರೆ ಮೂಗ್ಮುರಿಯವರು ಇದೇನಪ್ಪ ಬ್ಯೂಟಿ ಪಾರ್ಲರ್ ಬಂತು ಹಳ್ಳಿಗೆ ಹೆಣ್ಮಕ್ಳದ್ದು, ಆ ಥರದ್ದು ಏನಾದ್ರು ಮೆಂಟಾಲಿಟಿ?
ಹಾಂ ಸರ್, ಅವಮಾನ ಅಂತೂ ಅನುಭವಿಸೇವಿ ಸರ್. ಯಾಕಂದ್ರೆ ಇದು ಒಂದು ನಮ್ಮ ಇಲ್ಲಿ ಹಳ್ಳಿ ಭಾಗದೊಳಗೆ ಸಿಟಿ ಒಳಗೆ ಅದು ಪಾರ್ಲರ್ ಅಂದ್ರೆ ಅದೊಂಥರ ಫ್ಯಾಷನ್ ಸರ್.
ಹ್ಮ್
ಇದು ಹಳ್ಳಿ ಒಳಗೆ ಆ ಥರ ಆಗಲ್ಲ ಸರ್. ಈ ಹಳ್ಳಿ ಒಳಗೆ ಅಂತಂದ್ರೆ ಎಲ್ಲರೂ ಏನದು ಏನಪ್ಪ ಏನೋ ಕಟಿಂಗ್ ಅಂಗಡಿ ಇಟ್ಟ ಅಂತ, ಚೌರದ ಅಂಗಡಿ ಇಟ್ಟ ಅಂತ.
ಹ್ಮ್ ಹ್ಮ್
ಅಂದರೆ ಈಗ ನಾವು ಈಗ ಶಾ ಈಗ ಶಾಪ್ ಅಂತೀವಿ ಸರ್ ನಾವು.
ಹ್ಮ್
ಅವಾಗೆಲ್ಲ ಚೌರ್ದರ ಕ್ಷೌರ ಅಂತ ಅದ ಬೋಳ್ಸರು ಈ ಥರ ಎಲ್ಲ ಮಾತಾಡ್ತಾ ಇದ್ರು ಸ್ಟಾರ್ಟಿಂಗ್ ಎಲ್ಲ ಆತು ಸರ.
ಹ್ಮ್
ಜೊತೆಗೆ ನಾವೇನಂದ್ವಿ, ಒಂದು ದುಡಿಮೆ ಅಂತ ನಾವು ಮಾಡತ್ತೀವಿ, ನಾವು ದುಡಿಮೆಗೆ ಅದು ಸಣ್ಣದೋ ದೊಡ್ಡದೋ ಗೊತ್ತಿಲ್ಲ, ಅದಕ್ಕೊಂದು ಗೌರವ ಕೊಡ್ತೀವಿ ಅಂತ ನಾವು ಹೇಳಿದಾಗ ಅದು ಈ ಇತ್ತಿತ್ಲಾಗ ಅದ ಒಂಥರ ಇದಾದಂಗೆ ಆಗೈತೆ ಸರ್. ಅದು ಬದಲಾಗ್ತಾ ಇದೆ ಸರ್.
ಓ, ಇತ್ತಿತ್ತಲಾಗಿ ಬದಲಾಗ್ತಿದೆ. ಆಮೇಲೆ ಇಲ್ಲಿಗೆ ಬರೋರು ಮೊದಲು ಮುಜುಗರದಿಂದ ಬರ್ತಿದ್ರೇನೋ, ಈಗ ಓಪನ್ ಆಗಿದ್ದಾರೆ ಅಂತೀರಿ.
ಹಾಂ ಸರ್, ಬರ್ತಾ ಇದ್ರು ಸರ್. ಹಾಂ, ಮನೆ ಹತ್ರ ಬಂದಾಗ ಎಷ್ಟೋ ಜನ ನಾ ಇಲ್ಲಿ ಶಾಪ್ ಹಾಕಿಂದ ಅಂದ್ರು ಸರ್ ನನ್ಗೆ, ನಿಮ್ಮ ಮನೇನ ನಮ್ಗೆ ಅನುಕೂಲ ಇತ್ತು, ನಿಮ್ಮ ಹತ್ರ ಅರ್ಬಿ ಹೊಲ್ಯಾಕ ಹಾಕೇವಿ ಅಂತ ಬಂದು ನಾವೇನೋ ಮಾಡ್ಕೊಂಡು ಹೋಗಿದ್ವಿ, ಈಗೆಲ್ಲ ಹಿಂಗಾತು ನೀವು ಇದ್ರ ಹತ್ರ ಬಂದ್ರಿ ಅಂತಂದಾಗ ಕೆಲವೊಂದಿಷ್ಟು ಕಸ್ಟಮರ್ ಹಂಗೂ ಅಂತಾರೆ ಸರ್.
ಹ್ಮ್ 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 ಹ್ಮ್
ಕೆಲವೊಂದಿಷ್ಟು ನಮ್ಗೆ ಹತ್ರ ಆತು, ನಮ್ಗೆ ಅಲ್ಲಿ ನಿಮ್ಮ ಮನೆ ಹುಡ್ಕೊಂಬರೋದು ಕಷ್ಟ ಆಕಿತ್ತು ಅಂತ ಅದನ್ನು ಅಂತಾರೆ ಸರ್.
ಎರಡು ಅಂತಾರೆ.
ಎರಡೂ ಅಂತಾರೆ ಸರ್.
ಬಟ್ ಬದಲಾಗಿದೆ ಅಲ್ವಾ?
ಆಗಿದೆ ಸರ್, ಬದಲ ಬದಲಾಗಿದೆ ಸರ್.
ಈಗ ಯಾರು ಏನ್ ಬೇಕಾದ್ರೂ ಅನ್ಕೊಂಡ್ರೆ, ಯಾಕೆಂತಂದ್ರೆ ಅವ್ರದ್ದು ತಪ್ಪೇನಿಲ್ಲ, ಎಲ್ಲ ಸವಲತ್ತುಗಳು ಹೆಣ್ಮಕ್ಳಿಗೆ ಬೇಕಲ್ವಾ?
ಹಾಂ ಸರ್, ಬೇಕು ಸರ, ಬೇಕು.
ಅಲ್ವಾ?
ಹೌದು ಸರ್,
ಅದು ಬರೀ ಸಿಟಿಯವ್ರಿಗೆ ಸಿಗ್ಬೇಕು, ಅಲ್ಲಿ ಏನು ನಡೀತಿದೆ ನಮ್ಗೆ ಯಾಕಿಲ್ಲ? ಇವತ್ತು ಸೌಲಭ್ಯಗಳು ಒಳ್ಳೆ ಒಳ್ಳೆ ಅವ್ರ ಕೈಗೆ ಸಿಗ್ತಾ ಇದೆಯಲ್ಲ, ಹಂಗೆ ಪಾಸಿಟಿವ್ ಆಗಿ ತಗೋಬೇಕು ಅದನ್ನ ಅಷ್ಟೇನೆ ಅಲ್ವಾ?
ಹೌದು ಸರ್, ಹೌದು. ಹಾಂ ಸರ್, ಅದಂತೂ ನಿಜ ಸರ್. ಹಾಂ ಸರ್,
ಓಕೆ. ಓಹೋ ಹೋ, ಹೀಗೆ ಮೇಡಮ್ ಅವರೇ, ಭಾಳ ಅದ್ಭುತವಾದ ಕತೆ ನಿಮ್ಮದು.
ಹಾಂ ಸರ್.
ಬೆಳಿಗ್ಗೆಯಿಂದ ಕೇಳ್ತಾ ಇದ್ದೀನಿ, ಕೇಳ್ತಾನೆ ಇದ್ದೀನಿ, ಮುಗಿತಾನೆ ಇಲ್ಲ, ಮುಗಿಸ್ಬೇಕಂತ ನನಗೂ ಅನ್ನಿಸ್ತಾ ಇಲ್ಲ.
ಹ್ಞೂ ಹ್ಞೂ
ಬಟ್ ಒಂದು ಭಾಳ ಅದ್ಭುತ ಪ್ರತಿಭೆ ನೀವು, ಎಲ್ಲರೂ ಅನುಸರಿಸಬೇಕಾದ ಮತ್ತು ನೆನಪಿನಲ್ಲಿಡಬೇಕಾದ ಬದುಕಿಗೆ ಒಂದು ಪಾಠ ನೀವು ಅಂತ ಹೇಳ್ಬೋದು ನಾವು.
thank you sir. ಹಾಂ ಸರ್, ಹಾಂ ಸರ್.
ಮೇಡಮ್ ಅವರೇ, ಇನ್ನು ಚಿಕ್ಕ ವಯಸ್ಸಲ್ಲಿ ದೊಡ್ಡ ಸಾಧನೆ ಮಾಡಿದ್ದೀರಿ, ಮುಂದಕ್ಕೆ ಇನ್ನೇನೇನು ಕನಸುಗಳಿದೆ?
ಹ್ಞೂ ಕನಸು ಅಂತೇನಿಲ್ಲ ಸರ, ನಮ್ಮ ಸಂಘ ಇನ್ನೂ ಉತ್ತಮ ರೀತಿಯಲ್ಲಿ ಮೇಲೆ ತೊಗೊಂಡು ಹೋಗ್ಬೇಕು ಅನ್ನೋದು ಒಂದು ಉದ್ದೇಶ ಸರ.
ನನ್ನ ದುಡ್ಮಿನೂ ಒಂದು ಹೆಚ್ಚಿನ ಪ್ರಮಾಣದಾಗ ಮಾಡ್ಕೊಂಡು ಹೋಗ್ಬೇಕು ಅನ್ನೋದಂದ್ರೆ ನಂದೇ ನಾವು ಕಲ್ತಂಥ ವಿದ್ಯೆನ ಸರ ನಾಲ್ಕು ಜನರಿಗೆ ಹಂಚಿದ್ರೆ ಬೆಳಿತೈತಿ ಹೊರತು ಸರ್ ಅದು ಕಡಿಮೆ ಅಂತೂ ಆಗಲ್ಲ ಸರ್. ಅದು ಆ ಒಂದು ಉದ್ದೇಶದಿಂದ ನಾವು ಮಾಡ್ಕೊಂಡು ಹೋಗ್ತಾ ಇರೋದು. ಕಲಿತಿದ್ದಾರೆ ಸರ್ ಎಲ್ಲರೂ. ನನಗೆ ಗೊತ್ತಿರೋ ಅಂಥದ್ದಂತೂ ನಾಲ್ಕು ಜನಕ್ಕೆ ಹೇಳ್ತೇನೆ ಸರ್, ಅದೇನಾರ ತಪ್ಪಿರಲಿ ಸರಿ ಇರಲಿ ತಿದ್ಕೊಂಡು ಹೋಗ್ತಾರೆ ಸರ್. ಅದು ಸದ್ಯಕ್ಕಂತೂ ನಮ್ದು ಈಗ ಸದ್ಯ ಸಂಘ ಬೆಳೆಸೋದೊಂದು ಇದಾಗಿದೆ ಸರ್. ಸಂಘ ಒಂದು ದೊಡ್ಡ ಪ್ರಮಾಣ ಪ್ರಚಾರ ಆಗಿದೆ ಸರ್. ಆ ನಮ್ಮ ಸಂಘ ನೋಡಿ ಸುಮಾರು ಸಂಘಗಳು ಸುಧಾರಣೆ ಆಗ್ಯಾವ ಸರ್ ನಮ್ಮೂರಲ್ಲಿ. ಅದೊಂದು ಖುಷಿ ಸರ್ ನಮಗೆ.
ಒಂದು ಖುಷಿ. ನಾನು ಬೆಳಿಗ್ಗೆಯಿಂದ ಎಷ್ಟು ಕತೆಗಳನ್ನ ಕೇಳಿದ್ದೀನಿ.
ಹಾಂ ಹಾಂ ಸರ್.
ಅವ್ರ ಮನೇಲಿ ಬದುಕು ಅರಳಿದೆ, ಮನಸ್ಸು ಅರಳಿದೆ, ಆತ್ಮಸ್ಥೈರ್ಯ ಬಂದಿದೆ, ಹೆಣ್ಮಕ್ಳು ಧೈರ್ಯವಾಗಿ ಮಾತಾಡೋದು ಕಲ್ತಿದ್ದಾರೆ, ಆ ಲಕ್ಷ ಲಕ್ಷದ ಬಗ್ಗೆ ಮಾತಾಡ್ತಿದ್ದಾರೆ, ಎಣಿಸ್ತಾ ಇದ್ದಾರೆ.
ಹಾಂ ಸರ್. ಹೌದು ಸರ್, ನಿಜ ಸರ್, ನಿಜ. ಹೌದು ಸರ್. ನಮ್ಮ ಹೆಣ್ಮಕ್ಳಲ್ಲಿ ಪ ಮೊದಲೆಲ್ಲ ಹತ್ತು ರೂಪಾಯಿ ಅಂತಂದ್ರೆ ಗಂಡು ಮಕ್ಕಳನ್ನ ಕೈ ಚಾಚ್ಬೇಕಿತ್ತು ಸರ್ ಅದು ಮನೆಯಲ್ಲೆಲ್ಲ.
ಹ್ಮ್.
ಇವಾಗೆಲ್ಲ ಅವರೇ ಲಕ್ಷ, ಈಗ ಅವ್ರ ಮನ್ಯಾಗಿರೋ ಗಂಡು ಮಕ್ಳು ಹೇಳ್ತಾರೆ ಸರ್, ಹೋಗಿ ನಿನ್ನ ಸಂಘದಾಗ ಒಂದು ಲಕ್ಷ ತಗಸ್ಕೊಂಬಾ, ಸಾಲ ಭರಿಸ್ಬಾ ಅಂತ ಹೇಳುವಂಥ ಬದಲಾವಣೆ ಆಗಿದೆ ಸರ್ ನಮ್ಮ ಇದರಲ್ಲಿ ಮಾತ್ರ.
<laughs> ಕಾಲ ಬಂದಿದೆ. ಅದಕ್ಕೆ ನೀವು ಕಾರಣ ಆಗಿದ್ದೀರಿ.
ಕಾರಣ ಅಂತಂದ್ ಸರ್ ಎಲ್ಲರೂ ಸೇರಿದ್ರೆ ಇದಾಗ್ತದಲ್ಲ ಸರ್, ಒಂದೇ ಕೈಯಲ್ಲಿ ಚಪ್ಪಾಳೆ ಅಂತೂ ತಟ್ಟಕ್ಕಾಗಲ್ಲ.
ಓಕೆ. ಹಾ,
ಹಾಗೆ ಎಲ್ಲರೂ ಸಹಕಾರ ಕೊಟ್ರೆ ಸರ ನಾ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇನೆ ಸರ್ ಅಷ್ಟೇ.
ಓಕೆ. ನಿಮ್ಮ ಪ್ರಜಾವಾಣಿಲಿ ಬಂದದ್ದು ಮೇಡಮ್ ಹೆಸರೇನು ಹೇಳಿ?
ಹಾಂ, ಕೃಷ್ಣಿ ಮೇಡಮ್, ಕೃಷ್ಣಿ ಸಿರೂರು, ಕೃಷ್ಣಿ ಸಿರೂರು.
ಕೃಷ್ಣಿ ಮೇಡಮ್. ಹಾ ಹಾ ಮೇಡಮ್ ಅವರೇ, ಈ ಕತೆ ಸಾಧ್ಯ ಆಗೋದಕ್ಕೆ ಕೃಷ್ಣಿ ಸಿರೂರವರು ಪ್ರಜಾವಾಣಿಯಲ್ಲಿ ವರದಿ ಬಂದಾಗ ನಾನು ನೋಡ್ಕೊಂಡು ಬಂದಿದ್ದೆ.
ಹಾಂ ಸರ, ಪ್ರಜಾವಾಣಿಯಲ್ಲಿ ಪ್ರಕ ಹಾಂ ಸರ್.
ಮೇಡಮ್ ಅವ್ರಿಗೆ ಇಲ್ಲಿಂದಾನೇ ನಾನು ವಂದನೆಗಳನ್ನ ಸಲ್ಲಿಸ್ತೀನಿ. ಮೇಡಮ್ ಅವರೇ, ನೀವು ಈ ಕತೆ ತರಲಿಲ್ಲ ಅಂದ್ರೆ ಇಷ್ಟ ಅದ್ಭುತವಾದ ಕತೆಗಳು ನಮ್ಮ ಜನಕ್ಕೆ ತ ತಲುಪ್ತಾ ಇರಲಿಲ್ಲ.
ಹಾಂ ಸರ್, ಹೌದು ಸರ್. ಸುಮಾರು ಜನ ಅದನ್ನ ಇದು ಪೇಪರ್ನಲ್ಲಿ ನೋಡಿಬಿಟ್ಟು ಸುಮಾರು ಜನ ಫೋನ್ ಮಾಡಿ ಇದು ಮಾಡ್ಯಾರ.
ಆಗ
ಇವತ್ತು ಕೂಡ ಪ್ರಜಾಪತ್ರಿಕೆಯಲ್ಲಿ ಬಂದ ಸರ್ ನ್ಯೂಸ್ ಇದ್ರದ್ದಾಗೆ.
ಓಕೆ,
ಆಮೇಲೆ ಮೊನ್ನೆ ಕೂಡ ಒಬ್ರು ಇಂಟರ್ವ್ಯೂ ತೊಗೊಂಡಿದ್ದಾರೆ, ಆಕಾಶವಾಣಿಯಲ್ಲಿ ಬಂದಿದೆ ಸರ್ ಅದು. ಮೊನ್ನೆ ಆಕಾಶವಾಣಿಯಲ್ಲಿ ಬಂದು ಸರ. ನಾವು ಒಂದು ಎಲ್ಲ ಪತ್ರಿಕೆ ಮಾಧ್ಯಮದವ್ರಿಗೂ ಅಥವಾ ಮತ್ತು ಈಗ ನಿಮ್ಮಂಥ ಈಗ ಯೂಟ್ಯೂಬ್ ಚಾನಲ್ನವ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೇನೆ ಸರ್. ಯಾಕಂದ್ರೆ ನಮ್ಮದು ಎಲ್ಲೋ ಒಂದು ಮೂಲೆ ಇರೋ ಇರುವಂಥ ಒಂದು ಹೆಣ್ಮಕ್ಳ ಸಂಘನ ಇಷ್ಟೊಂದು ಪ್ರಮಾಣ ದೊಡ್ಡ ಪ್ರಮಾಣವಾಗಿ ಬೆಳಕಿಗೆ ತರಾಕತ್ತೀರಲ್ಲ ಸರ್, ಅದಕ್ಕೆ ತಮಗೆಲ್ಲರಿಗೂ ನಾನು ಹೃದಯಪೂರ್ವಕವಾದ ಧನ್ಯವಾದ ಸರ್.
ಮಾಧ್ಯಮಗಳು ಮಾಡ್ಬೇಕಾಗಿರೋದೇ ಇಂಥ ಕೆಲಸ. ನಿಮ್ಮನ್ನು ತೋರಿಸ್ದೆ ಇನ್ಯಾರನ್ನ ತೋರ್ಸೋಣ ಅಲ್ವಾ?
ಧನ್ಯವಾದ ಸರ್. ಹಾಂ ಸರ್.
ಹಾಗಾಗಿ ಗೆಳೆಯರೇ, ಬಹಳ ಖುಷಿ ಆಯ್ತು ನಿಮಗೆ. ಒಂದು ಸರಣಿ ನೋಡಿದಿರಿ ನೀವು. ಮತ್ತಿಗಟ್ಟಿ ಅನ್ನೋರು ಯಾವ ಜಿಲ್ಲೆ, ಯಾವ ಇದು ಇದು
ಮತ್ತಿಗಟ್ಟಿ ಗ್ರಾಮ ಸರ, ಕುಂದಗೋಳ ತಾಲೂಕು, ಧಾರವಾಡ ಜಿಲ್ಲಾ ಸರ್ ಅದು.
ಕುಂದಗೋಳ ತಾಲೂಕು, ಧಾರವಾಡ ಜಿಲ್ಲೆಯ ಮಟ್ ಮತ್ತಿಗಟ್ಟಿ ಮತ್ತಿಗಟ್ಟಿ ಕಥೆನ ನೀವು ಇಷ್ಟು ದಿವಸ ನೋಡಿದ್ದೀರಿ.
ಮತ್ತಿಗಟ್ಟಿ ಸರ್.
ಮೇಡಮ್ ಅವ್ರದಂತೂ ಸ್ಫೂರ್ತಿಯ ಕಥೆನೂ ಕೇಳಿದ್ದೀರಿ.
ಹ್ಞೂ ಸರ್.
ಹಾಗಾಗಿ ಹಳ್ಳಿಯಲ್ಲಿ ಏನು ನಡೆಯುತ್ತೆ ಅನ್ನೋರಿಗೆ ನಿದರ್ಶನ ಈ ಕಥೆಗಳು.
ಹಾಂ ಸರ್.
ಬನ್ನಿ ಒಂದ್ಸಲ. ನಿಮ್ಮ ಮೇಡಮ್ ನಿಮ್ಮ ಫೋನ್ ನಂಬರ್ ಹಾಕಿರ್ತೀನಿ.
ಹಾಂ ಸರ್.
ಏನೇನು ಎನ್ಕ್ವೈರೀಸ್ ಬರುತ್ತೋ ಗೊತ್ತಿಲ್ಲ, ರೊಟ್ಟಿದೇ ಬಂದ್ಬಿಡ್ಬೋದು, ಟೈಲರಿಂಗೇ ಬಂದ್ಬಿಡ್ಬೋದು, ಇನ್ಯಾರೋ ಚೆನ್ನಮ್ಮನ ಕತೆ ನಿಮ್ಮ ಹತ್ರ ಕೇಳ್ಬೋದು ಅಥವಾ ನಿಮ್ಮದು ಕೇಳ್ಬೋದು.
ಹಾಂ ಸರ್. ಆಯ್ತು ಸರ್, ಆಯ್ತು. ಹಾಂ ಸರ್, ಆಯ್ತು.
ಹಾಗಾಗಿ ಒಂದಿಷ್ಟು ಸಮಾಧಾನದ ಉತ್ತರಗಳನ್ನ ಉತ್ತರಿಸಿ ನಾನು ನಿಮ್ಮ ನಂಬರ್ ಹಾಕಿರ್ತೀನಿ.
ಆಯ್ತು ಸರ್, ಖಂಡಿತ.
ಅದಕ್ಕೆ ವೀಕ್ಷಕರೇ, ಒಂದು ಸಲ ಸ್ತ್ರೀ ಶಕ್ತಿ ಬೇಕಾದಷ್ಟು ಊರುಗಳಲ್ಲಿದೆ, ಬಟ್ ಸಕ್ರಿಯವಾಗಿಲ್ಲ.
Okay sir, thank you.
ಅವು ಯಾವುದೋ ಕಾರಣದಿಂದ ನಿಂತ್ಕೊಂಡು ಹೋಗಿದೆ, ಯಾವುದೋ ಮನಸ್ತಾಪಗಳಿಂದ ನಿಂತ್ಕೊಂಡು ಹೋಗಿದೆ.
ಹೌದು ಸರ್. ಹಾಂ ಸರ್.
ನಿಮ್ಮಂಥವ್ರೊಬ್ಬರು ಆ ಸ್ಥಾ ಸಂಘದಲ್ಲಿ ಇದ್ದರೆ ಅದ್ಭುತ ಯಶಸ್ಸುಗಳನ್ನ ಸ್ತ್ರೀ ಸಂಘ ಇವತ್ತು ಪಡೆಯುತ್ತೆ ಮತ್ತು ಬೇಕಾದಷ್ಟು ಸಂಸ್ಥೆಗಳು ಸಪೋರ್ಟ್ ಆಗೋದಕ್ಕೆ ನಿಂತ್ಕೊಳ್ಳುತ್ತೆ, ಸರ್ಕಾರಗಳು ಕೂಡ ನಿಂತ್ಕೊಳ್ಳುತ್ತೆ.
ಹಾಂ ಸರ್,
ಹಾಗಾಗಿ ನಾವು ಚೆನ್ನಾಗಿದ್ದರೆ, ಸಂಘ ಚೆನ್ನಾಗಿದ್ದರೆ, ರತ್ನಮ್ಮನಂಥವ್ರು ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಅದು ನಡೆಯುತ್ತೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
ನಮಸ್ತೆ.